ಹಾಯ್ ಫ್ರೆಂಡ್ಸ್, ನಿಮ್ಗೆ ಒಳ್ಳೆ ಒಂದು ಸುಂದರವಾದಂಥ ತೋಟ ತೋರಿಸ್ತಿದ್ದೀನಿ ನೋಡಿ. ಈ ಕಡೆನೂ ಅಡಿಕೆ ತೋಟ ಮಾಡವ್ರೆ, ಇದ್ರ ಪಕ್ಕದಲ್ಲಿ ಈ ಅಡಿಕೆ ತೋಟ ಭಾಳ ನೀಟಾಗಿದೆ, ತಂತಿ ಬೇಲಿ ಆಗಿದೆ, ಜನರಲ್ ಪ್ರಾಪರ್ಟಿ. ಹಾಂ, ತಾರ್ ರೋಡ್ ಅಪ್ರೋಚ್ ಇದೆ ನಿಮಗೆ. ಇಲ್ಲಿದ್ದ ಹೈವೇ ನಿಮಗೆ only for six kilometre highway, ಆರು ಕಿಲೋಮೀಟ್ರ್ ಹೈವೇ ಆಗುತ್ತೆ ನೋಡಿ. ಟಿ ಸಿ ಟ್ರಾನ್ಸ್ಫಾರಮ್ ಇದೆ, ಪ್ಲಸ್ಸು ಒಳ್ಳೆ ಅಡಿಕೆ. ಇದರಲ್ಲಿ ನಾಲ್ಕು ಬೋರ್ ಇದ್ದಾವೆ, ನಾಲ್ಕೂವರೆ ಎಕರೆ ಜಮೀನು, ರೆಡ್ ಸಾಯಿಲ್ ನೋಡಿ ಎಷ್ಟು ಚೆನ್ನಾಗಿದೆ ಭೂಮಿ, ಒಳ್ಳೆ ಕೆಂಪು ಭೂಮಿ ನೋಡ್ರಿ ಎಷ್ಟು ಚೆನ್ನಾಗಿದೆ ಭೂಮಿ, ಭಾಳ ಚೆನ್ನಾಗಿದೆ ಅಡಿಕೆ ತೋಟ.
ನಾಲ್ಕು ವರ್ಷ. BabuReddy ಸರ್, ಎರಡ್ ಸಾವಿರದ ಇನ್ನೂರು ಅಡಿಕೆ ಗಿಡ, ಎಪ್ಪತ್ತು ತೆಂಗಿನ ಗಿಡ,
ಹಾಂ, ಇದರಲ್ಲಿ ಎರಡು ಸಾವಿರದ ಇನ್ನೂರು ಅಡಿಕೆ ಗಿಡ ಇದ್ದಾವೆ. ಒಳ್ಳೆ ಫಸಲಿಗಿದೆ, ಕಂಪ್ಲೀಟ್ ಫಸಲಲ್ಲಿದೆ ಕಂಪ್ಲೀಟು.
ಒಂಬತ್ತು ದಾಯ.
ಇದು ಎಂಟು ಒಂಬತ್ತು ದಾಯ ಇದೆ, ಎಂಬತ್ತು ತೆಂಗಿನ ಮರಗಳಿದ್ದಾವೆ ನೋಡಿ. ಒಳ್ಳೆ ಎಲ್ಲ ತೆಂಗು ಭಾಳ ನೀಟಾಗಿದೆ, ಎಲ್ಲ ನೀಟ್ ಆ್ಯಂಡ್ ಕ್ಲೀನು. ಮೇಂಟೆನೆನ್ಸ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿಕೊಂಡ್ರೆ ಒಳ್ಳೆ ಹಸು ಕಟ್ಕೊಂಡು ಒಳ್ಳೆ ಫಾರಮ್ ಮಾಡ್ಬೋದು. ಜನರಲ್ ಪ್ರಾಪರ್ಟಿ, tar road approach. ಇದು ಫೈನಲ್ ಬಂದ್ಬಿಟ್ಟು ನಲ್ವತ್ತು ಲಕ್ಷ ಒಂದು ಎಕರೆ ಹೇಳ್ತಿದ್ದಾರೆ.